ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಕನ್ನಡ ಭಾಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಅಲ್ಲಿನ ಸರ್ಕಾರಿ ಹಾಗೂ ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಲಯಾಳಂ ಭಾಷೆಯನ್ನು ಕಡ್ಡಾಯ ಪ್ರಥಮ ಭಾಷೆಯಾಗಿ ಜಾರಿಗೆ ತರಲು ಕೇರಳ ಸರ್ಕಾರ ಮುಂದಾಗಿರುವುದನ್ನು ತೀವ್ರವಾಗಿ ಖಂಡಿಸುವುದಾಗಿ ಕದಂಬ ಸೈನ್ಯ ಕನ್ನಡ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆ ಬೇಕರಿ ರಮೇಶ್ ತಿಳಿಸಿದರು. ಕಾಸರಗೋಡು ಜಿಲ್ಲೆ ಕರ್ನಾಟಕಕ್ಕಿಂತ ಹೆಚ್ಚಿನ ಕನ್ನಡ ಭಾಷಿಕರಿದ್ದರೂ ಅಲ್ಲಿನ ಶಾಲೆಗಳಲ್ಲಿ ಮಲಯಾಳಂ ಭಾಷೆಯನ್ನು ಕಡ್ಡಾಯ ಮಾಡುತ್ತಿರುವ ಕ್ರಮವನ್ನು ತೀವ್ರವಾಗಿ ಖಂಡಿಸಿದರು. ಇದು ಕನ್ನಡಿಗರ ಹಕ್ಕುಗಳಿಗೆ ಧಕ್ಕೆ ನೀಡಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಹಾಳು ಮಾಡುತ್ತೆ ಅಂತ ಆರೋಪಿಸಿ ಸರ್ಕಾರವನ್ನು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಬೇಕರಿ ರಮೇಶ್ ಆಗ್ರಹಿಸಿದರು.
ಯಾರು ಅವರು ಬೆಂಬಲವಾಗಿ ನಿಂತಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ 3,000 4,000 ಕೊಟ್ಟರೆ ನಮ್ಮ ಅಧಿಕಾರಿಗಳೇ ನಕಲ್ಲ ಒಂದು ಆಧಾರ್ ಕಾರ್ಡು ಕೊಡ್ತಾರೆ. ಅವರನ್ನ ಬಂಧಿಸಬೇಕು ನಾಡದ್ರೋಹ ಮೇಲೆ. ರಾಜಕೀಯ ಪುಡಾರಿಗಳು, ರಾಜಕಾರಣಿಗಳು, ಕೆಲವು ಶಾಸಕರುಗಳು ಕೂಡ ಅವ್ರಿಗೆ ಬೆಂಬಲವಾಗಿದ್ದಾರೆ. ಮತದಾರ ಮುಂದೆ 25 ಲಕ್ಷ, ಅವರಲ್ಲಿ 3 ಲಕ್ಷ 4 ಲಕ್ಷ ಬಾಂಗ್ಲಾದವ್ರು ಬಂದರೆ ಅವ್ರಿಗೆ ಮತ ಹಾಕ್ತಾರೆ, ಆಗ ನಾವು ಗೆಲ್ಬೋದು. ಅವ್ರಿಗೆ ನಾಡು ದೇಶ ಮುಖ್ಯ ಅಲ್ಲ. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ದಂಗೆ ಈ ಶಾಂತಿಯ ತೋಟಕ್ಕೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ನಮ್ಮವರೇ ಮಾಡ್ತಾ ಇರೋದು. ಅಲ್ಲಿ ಇರಬೇಕಾದ್ರೆ ಕನ್ನಡಿಗರೇ, ಕನ್ನಡ ರಾಜಕಾರಣಿಗಳು, ಪುಡಾರಿಗಳು, ಹಣಕಾಸೆ ಬಿದ್ದಿರುವಂಥ ಎಲ್ಲರೂ ಕೂಡ ಅದು. ಈಗ ನಾನು ಮಾಹಿತಿನೇ ಇಲ್ಲ ಕೊಟ್ಟಿದ್ದೀನಿ ನಿಮಗೆ ಬಂಧುಗಳೇ. ಇಲ್ಲಿಂದ ಉಗ್ರರಿಗೆ ಹಣವನ್ನು ಕೊಡ್ತಾ ಇದ್ದಾರೆ, ಆಮೇಲೆ ಅವ್ರಿಗೆ ಬೆಂಬಲ ಕೊಟ್ಟವ್ರಿಗೂ ಹಣ ಕೊಡ್ತಾ ಇದ್ದಾರೆ. ಎಲ್ಲ ಕೆಲಸಗಳಲ್ಲಿದ್ದಾರೆ, ಮಂಡ್ಯ ಆಸ್ಪತ್ರೆಯಲ್ಲಿದ್ದಾರೆ, ಅಪೂರ್ವ ಹೋಟೆಲಲ್ಲಿದ್ದು ನಾವು ಗಲಾಟೆ ಮಾಡಿ ಓಡಿಸಿದ್ದೀವಿ. ಎಲ್ಲದರಲ್ಲೂ ಬಂದಿದ್ದಾರೆ. ಈಗ ಕೃಷಿ ಚಟುವಟಿಕೆ, ಕಾರ್ಮಿಕ ಚಟುವಟಿಕೆ ಎಲ್ಲ ಕಡಿಮೆ ದರ್ಜೆಯಲ್ಲಿ ಬಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಕೊನೆಗೆ ಆಸ್ತಿ ತಗೊಂಡಿದ್ದಾರೆ ಮತ್ತು ಜಮೀನು ತಗೊಳ್ಳೋಕೆ ಸಿದ್ಧತೆ ಮಾಡ್ತಾರೆ. ಆನಂತರ ನಮ್ಮ ಮೇಲೆ ಅಧಿಕಾರವನ್ನು ಚಲಾಯಿಸ್ತಾರೆ. ಭಾಳ ಕಷ್ಟವಾದಂಥ ಪರಿಸ್ಥಿತಿ ಇದೆ ಇವತ್ತು. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ತಾವು ದಯಮಾಡಿ ಇದೊಂದು ವಿಚಾರವನ್ನು ಅತ್ಯಂತ ಕಳಕಳಿ ಮನವಿ, ಅವ್ರ ಗಮನಕ್ಕೂ ತರಬೇಕು. ಈ ರೀತಿ ಆಗ್ತಾ ಇದೆ, ನೀವೇನು ಮಾಡ್ತೀರಿ ಅನ್ನೋದನ್ನ ದಯವಿಟ್ಟು ತರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಯಾಕಂದರೆ ಇದು ಒಳ್ಳೆ ಪ್ರಶ್ನೆ, ಈಗ ಒಳ್ಳೆ ವಿಚಾರ. ಸಮಾಜಕ್ಕೆ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮರು ಒಳ್ಳೇದು ಕೆಟ್ಟದ್ದು ತಿಳಿಸೋರು ನೀವೇನೆ. ನಮ್ಮ ಕೈಲಿ ಆಗೋದಿಲ್ಲ, ನಮ್ಮ ಮಾತು ಕೇಳೋದು ಇಲ್ಲ ಈಗ. ಆದರೆ ಇನ್ನೊಂದು ಭಾಳ ನೋವಾಗತ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ಕದಂಬ ಸೈನ್ಯ ಕನ್ನಡ ಸಂಘಟನೆ ಜಿಲ್ಲಾಧ್ಯಕ್ಷ ಎಎಚ್ ಗಣೇಶ್, ಉಪಾಧ್ಯಕ್ಷ ದೇವನಹಳ್ಳಿ ದೇವರಾಜು, ಅರಕಲಗೂಡು ತಾಲೂಕಿನ ಅಧ್ಯಕ್ಷ ರಾಜೇಗೌಡ ಬೇಕ್ರಿ, ಸಕಲೇಶಪುರ ತಾಲೂಕು ಅಧ್ಯಕ್ಷ ವಿಶ್ವಾಸ್ ಡಿ ಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಸ್ ಪ್ರತಿಮಾ ಹಾಸನ್ ಇತರರು ಉಪಸ್ಥಿತರಿದ್ದರು.